ಬೆಂಗಳೂರಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡಲು ಸರ್ಕಾರದ ಬಳಿ ಹಣವಿದೆ, ಆದರೆ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಹಣವಿಲ್ಲ. ಇದೆಂಥ ವಿಪರ್ಯಾಸ? ಇಂತಹದೊಂದು ಪ್ರಶ್ನೆ ಕೇಳಿದವರು ವಿಧಾನ ಪರಿಷತ್ ಸದಸ್ಯ PH ಪೂಜಾರ್. ಗುರುವಾರ ನಡೆದ ವಿಧಾನ ಪರಿಷತ್ ಕಲಾಪದಲ್ಲಿ ವಿಧಾನ ಪರಿಷತ್ ಸದಸ್ಯ PH ಪೂಜಾರ್ ಸರ್ಕಾರಕ್ಕೆ ಚಾಟಿ ಏಟನ್ನು ಬೀಸಿದರು. ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯವಿಲ್ಲ ಎಂಬಂತಾಯಿತು ಎಂದು ಸರ್ಕಾರಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಚಾಟಿ ಬೀಸಿದರು.
ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡ್ತಾ ಇದ್ದೀರಿ ಬೆಂಗಳೂರಲ್ಲಿ, ಈಗ ಯಾಕೆ ಮಾಡ್ತಾ ಇದ್ದೀರಿ?
ಹಾ. ಶಬಾಷ್.
ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರಲ್ಲಿ ಯಾಕೆ? ಇಲ್ಲಿ ಬೆಳಗಾವಿ, Vijayapura, ಹುಬ್ಬಳ್ಳಿ ಇಲ್ಲಿ ಯಾಕೆ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮಗೆ?
ಸರಿ. ಹಾ.
ವಿಶ್ವದ ಅನೇಕ ಉದ್ಯಮಪತಿಗಳು ಈ ಭಾಗದ ಮೇಲಿಂದ ಮೇಲೆ ಬರಬೇಕು, ನೇರವಾಗಿ ಬರಬೇಕು, ಇಲ್ಲಿ ಹಣ ಹೂಡಿ ತಮ್ಮ ಫಾಯ್ದೆ ಮಾಡಿಕೊಂಡು ಇಲ್ಲಿ ಜನರಿಗೂ ಕೂಡ ಉದ್ಯೋಗ ಅವಕಾಶ ಕೊಡುವಂಥ ಮಾನಸಿಕ ಭಾವನೆ, ಅಭಿಪ್ರಾಯ ನಿಮ್ಮಲ್ಲಿ ಬರೋದಿಲ್ಲ. ಯಾಕೆ ಬರೋದಿಲ್ಲ?
ಶಬಾಷ್ ಸರ್.
ಜಮೀನು ಕಿಮ್ಮತ್ತು ಎಷ್ಟಿದ್ರೂ ಕೊಡಬೇಕು. ಜಮೀನು ಕಿಮ್ಮತ್ತು ಕೊಡುವಂತಹದ್ದು ಪ್ರತಿ ವರ್ಷ 10-10% ಎಸ್ಕಲೇಷನ್ ಆಗುವಂತಹದ್ದೇ. ನೀವು ಜಮೀನಿಗೆ ಸ್ವಾಧೀನಕ್ಕೆ ಪ್ರಕ್ರಿಯೆ ಮಾಡುವಂತಹದ್ದು 2, 3, 4, 5 ವರ್ಷ ನಂತರ ಅಲ್ಲಿಗೆ ಕೈ ಬಿಡುವಂತಹದ್ದು ಎಷ್ಟು ವರ್ಷ ಮಾಡ್ತೇನೆ? ನಿಮ್ಗೆ ಆ ಕೃಷ್ಣಾ ಮೇಲ್ದಂಡೆ ಯೋಜನೆ ಮುಗಿಸ್ಬೇಕು, ಅದಕ್ಕೆ ಆ ಭಾಗದ ಜನರ ಜಮೀನುಗಳಿಗೆ ನೀರು ಕೊಡಬೇಕು ಅನ್ನುವಂಥ ಭಾವನೆ ಇಲ್ಲೇನು? ಯಾವ ಸರ್ಕಾರ ಅನ್ನುವಂಥದ್ದು ಈಗ ನಾವು ಆಸಕ್ತಿ ಕೂಡ ಕಳ್ಕೊಂಡಿದ್ದೀವಿ ಈ ಉತ್ತರ ಕರ್ನಾಟಕದ ಜನ. ಯಾವ ಸರ್ಕಾರ ಬಂದರೂ ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ಅಂತೇಳಿ ನಮ್ಮಲ್ಲಿ ಗಾದೆ ಮಾತು ಭಾಳ ಇದೆ. ಯಾವುದೇ ಸರ್ಕಾರ ಬಂದರೂ ಆ ಸಂದರ್ಭದ ಉಪಯೋಗ ಮಾಡಿಕೊಂಡು ಸಣ್ಣ ಪುಟ್ಟ ಯೋಜನೆಗಳನ್ನು ಹಾಗೆ ಯೋಜನೆಗಳಿಗೆ ರಾಜ್ಯದ ಆ ಬಡ ಜನರ ತೆರಿಗೆದಾರ ಹಣ ಬೇಕಾಬಿಟ್ಟಿಯಾಗಿ ಖರ್ಚು ಮಾಡಿ, ತಮಗೆ ಇಚ್ಛೆ ಬಂದಾಗಿ ಖರ್ಚು ಮಾಡಿ ಅಸೆಟ್ ಕ್ರಿಯೇಟ್ ಮಾಡುವಂಥ ಯೋಚನೆ ಇರ್ಲಾರ್ದೇನೆ ಸರ್ಕಾರದ ಅವಧಿ ಮುಗಿಸ್ಕೊಂಡು ಹೋಗೋದು.
ಇಲ್ಲ.
ಎಲ್ಲಿವರೆಗೆ ನಿಮ್ಮನ್ನು ಕ್ಷಮಿಸಬೇಕು ಅಂತ, ಎಲ್ಲಿವರೆಗೆ ನಿಮ್ಮಂಥ ಸರ್ಕಾರಗಳು ಜನಪರ ಸರ್ಕಾರ ಅಂತ ಹೇಳ್ಬೋದು ಅಂತ ಒಂದಿಲ್ಲೊಂದು ನೆಪ ಹಾಕೋದೆ. ಪ್ರತಿ ಚುನಾವಣೆಗೂ ಒಂದು ಕಾರಣ ತೋರಿಸೋದೆ. ಪ್ರತಿ ಚುನಾವಣೆಗೂ ಚುನಾವಣೆ ಆದಾಗ ಇದ್ದಂಥ ಹಣಕಾಸು ವ್ಯವಸ್ಥೆ ಬಜೆಟ್ ಮಂಡನೆ ಮಾಡಿದಂಥವ್ರು ಭಾಳ ಅಂತ ಹೇಳಿ 13 ಸಾರಿ ನಾನು ಬಜೆಟ್ ಮಂಡಿಸಿದ್ದೀನಿ. 13 ಸಾರಿ ಮಂಡಿಸಿದ್ರು ಕೂಡ ಮಾನ್ಯ ಸಿದ್ದರಾಮಯ್ಯನವರು ಉತ್ತರ ಕರ್ನಾಟಕಕ್ಕೆ ನಿರಂತರವಾಗಿ ಅನ್ಯಾಯ ಮಾಡ್ತಾನೆ ಬಂದಿದ್ದಾರೆ, ನಿರಂತರವಾಗಿ ಅನ್ಯಾಯ ಮಾಡ್ತಾ ಬಂದಿದ್ದಾರೆ.
ಅನ್ಯಾಯಕ್ಕೆ ಒಂದು ಮಿತಿ ಬೇಕಲ್ಲ, ಅನ್ಯಾಯಕ್ಕೆ ಮಿತಿ ಬೇಕಲ್ಲ. ವಿಪುಲವಾದ ನೀರಿನ ಸಂಪತ್ತು ಅಸೆಟ್ ಅಲ್ಲ ಇದು. ಆಲಮಟ್ಟಿ ಡ್ಯಾಮ್ ಕಟ್ಟಿ ರೈತರ ಜಮೀನುಗಳಿಗೆ ನೀರು ಕೊಡುವಂಥ ಒಂದು ಯೋಜನೆ ಸಾಕಾರಗೊಳಿಸಿದರೆ ಅಸೆಟ್ ಆಗೋದಿಲ್ಲ ಇದು. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡ್ತೀರಿ, ಬೆಂಗಳೂರು ಇದಕ್ಕೆ ಬೃಹತ್ ಬೆಂಗಳೂರು ಮತ್ತೊಂದು ಮಗದೊಂದು ಅನೇಕ ಕಾರ್ಯಕ್ರಮ ಕೊಟ್ಟಿದ್ರಿ. ನೀನು ಯಾವುದೋ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ ನಾನು, 51,000 ಕೋಟಿ, 30,000 ಕೋಟಿ ಬೆಂಗಳೂರಿನಲ್ಲಿರುವಂಥ ಏನೋ ಯಾವುದೊಂದು ಎರಡು ಮೂರು ಯೋಜನೆಗಳಿಗೆ ಹಾಕಿದ್ರೆ ಪತ್ರಿಕೆಯಲ್ಲಿ ಓದಿದ್ದೀನಿ ನಾನು. ಅದಕ್ಕೆ ಸಾಲ ತೆಗಿಲಿಕ್ಕೆ ಬರ್ತೈತೆ ಅವರಿಗೆ. ಈ ನೀರಾವರಿ ಯೋಜನೆಗಳಿಗೆ ಸಾಲ ಮಾಡಿದ್ರೆ ಏನು? ಸಾಲ ಮಾಡಿ ಅಸೆಟ್ ಕ್ರಿಯೇಟ್ ಮಾಡ್ತಾ ಇದ್ದೆ ನೀವು. ಪ್ರತಿ ಕುಟುಂಬ ಕೂಡ ಆತ್ಮನಿರ್ಭರವಾಗಿ ಬದುಕುವಂತಹದ್ದು. ಪ್ರಧಾನಿ ಹೇಳಿದಂಗೆ ವಿಕಸಿತ ಭಾರತದ ಸಾಕಾರ ಆಗ್ಬೇಕಂದ್ರೆ ಈ ಭಾಗದ ಪ್ರದೇಶ ಎಲ್ಲ ನೀರಾವರಿಯಿಂದ ಕಂಗೊಳಿಸ್ಬೇಕು. ವಿಕಸಿತ ಭಾರತ ಅಂತಂದ್ರೆ ಪಟ್ಟಣಗಳಲ್ಲಿ ಅಭಿವೃದ್ಧಿ ಆದ್ರಲ್ಲ. ಎಷ್ಟಾಗ್ತದೆ ಗೊತ್ತಾ ನಿಮ್ಗೆ ಸನ್ಮಾನ್ಯ ಸಭಾಪತಿಗಳೇ? 50 ಲಕ್ಷ ಹೆಕ್ಟೇರ್ ಎಕರೆ ಪ್ರದೇಶ, ಸುಮಾರು 15 ಲಕ್ಷ ಹೆಕ್ಟೇರ್ ದಷ್ಟು ನೀರಾವರಿ ಒಳಪಡುವಂತಹ ಇದು ಪ್ರದೇಶ ಕೃಷ್ಣಾ ಮೇಲ್ದಂಡೆ ಯೋಜನೆ 50% ಆಗಿದೆ. ಇನ್ನೇ 50% ದಾಟಿಲ್ಲ. ಒಂದು ಮನೆಗೆ ಮೂರ್ನಾಲ್ಕು ಜನ, ಒಂದು ಎಕರೆ ಒಬ್ಬ ನೀರಾವರಿ ಮಾಡ್ಕೊಂಡ ಒಬ್ಬ ರೈತ 3-4 ಜನ ಬದುಕ್ತಾರೆ, ಅದರಲ್ಲಿ ಬದುಕಲಿಕ್ಕೆ ಸಾಧ್ಯ ಇದೆ. ಎಷ್ಟಾಯ್ತಿದು? 50,000 ಹೆಕ್ಟೇರ, 50,000 ಎಕರೆ ಅಂದ್ರೆ 50 ಲಕ್ಷ ಎಕರೆ ಅಂದ್ರೆ 3 ಜನ ಅಂತಂದ್ರು 1.5 ಕೋಟಿ ಜನ ನೀರಾವರಿಯಲ್ಲಿ ಬದುಕು ಕಾಣ್ಕೊತಾರೆ. ಮನೆಗೆ ಒಂದು 3-3 ಜನ ಇದೆ. ಉದ್ಯೋಗ ಅವಕಾಶಗಳು ಸಿಗ್ತಾವ, ಸಬ್ಸಿಡಿ ಉದ್ಯೋಗಗಳು ಡೆವಲಪ್ ಆಗ್ತಾವ. ಯಾಕೆ ಮಾಡ್ಲಿಕ್ಕೆ ಬಲ್ರಿ? 60 ವರ್ಷದ ಆಗಿದೆ, ಇನ್ನೂ 60 ವರ್ಷ ತಳ್ಬೇಕನ್ನುವಂಥದ್ದು ನಿಮ್ಗೆ. ಇದು ಒಂದು ಭಾಗ. ಘಟಪ್ರಭಾ ಬಲದಂಡೆ ಕಾಲುವೆ ಕಳೆದ 25 ವರ್ಷಗಳಿಂದ ಮತ್ತೊಮ್ಮೆ, ಅದಕ್ಕಿಂತ ಹಿಂದೆ 25 ವರ್ಷ ಹಾಗೆ ಬಿದ್ದಿತ್ತದು. ಹಿಂದಿನ ಎಸ್ ಎಂ ಕೃಷ್ಣರವರು, ಅವ್ರು ಹೊಗಳಲೇಬೇಕು ನಾವು. ಅವರ ದೂರದೃಷ್ಟಿ, ಉತ್ತರ ಕರ್ನಾಟಕದ ಬಗ್ಗೆ ಇರುವಂಥ ಕಳಕಳಿಯನ್ನು ಶ್ಲಾಘನೆ ಮಾಡಲೇಬೇಕು. ಆ ದಿವಸಗಳಲ್ಲಿ ಅವರ ಅವಧಿಯಲ್ಲಿ ನಾನು ಕೂಡ ಬಾಗಲಕೋಟೆಯಲ್ಲಿ ಶಾಸಕನಾಗಿದ್ದೆ. ಆ ಸಂದರ್ಭದಲ್ಲಿ ಮೇಲಿಂದ ಮೇಲೆ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಸಂತ್ರಸ್ತರ ಬಗ್ಗೆ, ಬಾಗಲಕೋಟೆ ಮುಳುಗಡೆ ಸಂತ್ರಸ್ತರ ಬಗ್ಗೆ, ಪರಿಹಾರಧನ ವಿತರಣೆ ಬಗ್ಗೆ, ಪುನರ್ವಸತಿ ಕೇಂದ್ರಗಳ ಸರಿಯಾದ ನಿರ್ವಹಣೆ ಬಗ್ಗೆ ಮೇಲಿಂದ ಮೇಲೆ ಮಾತಾಡ್ತಾ ಇದ್ದೆ.
ಸಮಾಧಾನ ಆಲಿಸ್ತಾ ಇದ್ರು. ಮಾನ್ಯ HK Patil ಅವರು ಇಲ್ಲ. ಆ ಸಂದರ್ಭದಲ್ಲಿ ನೀರಾವರಿ ಮಂತ್ರಿಯಾಗಿದ್ದರು ಅವರು, ಜಲಸಂಪನ್ಮೂಲ ಸಚಿವರಾಗಿದ್ದರು. ಏನು ಸುಯೋಗ ಗೊತ್ತಾಗಿಲ್ಲ, ಬಾಗಲಕೋಟೆಗೆ ಬಂದು ಪ್ರಥಮವಾಗಿ ಯಾವುದೇ ಸರ್ಕಾರ ಅಂದರೆ 638 ಕೋಟಿ ರೂಪಾಯಿ ಪ್ಯಾಕೇಜ್ ಪ್ರಕಟ ಮಾಡಬೇಕು. ಆ ಸಂತ್ರಸ್ತರ ಹೋಗಿ ಒಂದಿಷ್ಟು ಸಾಂತ್ವನ ನೀಡುವಂಥ ಕಾರ್ಯಕ್ರಮ SM ಕೃಷ್ಣರವರ ಅವಧಿಯಲ್ಲಿ ಆಯಿತು. ಅದೇ ಅವಧಿಯಲ್ಲಿ ಘಟಪ್ರಭಾ ಬಲದಂಡೆ ಕಾಲುವೆ, ಅಲ್ಲಿ ಏನು ಘಟಪ್ರಭಾದಿಂದ ಪ್ರಾರಂಭ ಆಗುವಂಥ ಕಾಲುವೆ ಅಲ್ಲೇ ನಿಂತು ಬಿಟ್ಟಿತ್ತು ಒಂದು 10-15 ಕಿಲೋಮೀಟರ್ವರೆಗೆ, ಮುಂದುವರೆದಿದ್ದೇ ಇಲ್ಲ.